ಶರಣಬಸವೇಶ್ವರರ ಪಾವನ ಪುರಾಣ ಮಹಾಮಂಗಲದ ಪರ್ವ. ನಾವು ನೀವೆಲ್ಲರೂ ಅನೇಕ ದಿನಗಳಿಂದ ಶರಣಬಸವೇಶ್ವರರ ಪಾವನ ಪುರಾಣವನ್ನು ಕೇಳ್ಕೋತ ಬಂದೀವಿ. ಸ್ವಾಮಿ, ಅರಳಗುಂಡಿಗೆ ಪುರದೊಳಗ ಆದಯ್ಯ ಮಣಿಯಮ್ಮರ ಮಗನಾಗಿರುವಂತ ಶರಣಬಸವ, ಹಡೆದವಳು ಸಂಗಮ್ಮ ಪಡೆದವಳು ಮಣಿಯಮ್ಮ ಅನ್ನುವಂಥದನ್ನ ನಾಡಿಗೆ ನಾಡಿಗೆ ತಿಳಿಸಿರ್ತಕ್ಕಂಥ ಪುಣ್ಯ ಪುರುಷ ಶರಣಬಸವ. ಶರಣಬಸವ ಅನಂತ ಲೀಲೆಗಳನ್ನ ಮಾಡುತ್ತ ಪರ್ವತ ಬಾಧದೊಳಗ ಭೀಕರವಾಗಿರುವಂತ ಬರಗಾಲ ತಾಂಡವಾಡುತ್ತಿರಬೇಕಾದ್ರ ಶಿವಪುರಾಣವನ್ನು ಹಚ್ಚಿ ತ್ರಿವಿಧ ದಾಸೋಹವನ್ನ ಮಾಡಿ ಎಡಗೈ ಒಳಗ ಇಷ್ಟಲಿಂಗ ಹಿಡಿದುಕೊಂಡು ಅಷ್ಟವಿಧಾರ್ಚನ ಷೋಡಪಚಾರದಿಂದ ನಿಷ್ಠೆಯಿಂದ ಮಹಾಪೂಜೆಯನ್ನ ಮಾಡಿರ್ತಕ್ಕಂಥ ಶರಣಬಸವ ಲಿಂಗೈನಲ್ಲಿ ಪ್ರಾರ್ಥಿಸಿದ ಜಗದೊಡೆಯನಾಗಿರುವಂತ ಪರಮಾತ್ಮ ಹಕ್ಕಿ ಪಕ್ಷಿಗಳಿಗೆ ತಿನ್ನಲಿಕ್ಕೆ ಕಾಳು ಕಡಿಗಳಿಲ್ಲ, ದನಕರಿಗೆ ದನಕರುಗಳಿಗೆ ಕುಡಿಯಲಿಕ್ಕೆ ನೀರು ಮೇವುಗಳಿಲ್ಲ, ಭೂಮಿಯ ಮ್ಯಾಗ ಬದುಕು ಮಾಡುವಂತ ಜನಗಳು ಹೊಟ್ಟೆ ಒಳಗ ಹುಟ್ಟಿದ ಮಕ್ಕಳನ್ನ ಸಲುವುದು ಕರಕಷ್ಟವಾಗ್ಯಾದ. ಪರ್ವತ ಬಾವಿಗೆ ಬಂದ ಭೀಕರವಾಗಿರುವಂತ ಬರಗಾಲವನ್ನ ದೂರು ಮಾಡಂತಕೊಂಡು ದಾಸೋಹವನ್ನ ಮಾಡಿದ, ಇಷ್ಟಲಿಂಗ ಮಹಾಪೂಜೆಯನ್ನ ಮಾಡಿದ ಶರಣಬಸವ ಯಾವಾಗ ಪರ್ವತ ಪಾದದೊಳಗ ಪಾದವನ್ನ ಇಟ್ಟ ಎಂದೂ ಕಂಡರಿಯದ ರೀತಿ ಒಳಗ ಬಂದಿರ್ತಕ್ಕಂಥ ಬರಗಾಲವನ್ನ ಕಳೆದವನೇ ಕಲಬುರಗಿಯ ಶರಣಬಸವೇಶ್ವರ ಅನ್ನುವಂಥದನ್ನ ಯಾವಾಗ ಬರಗಾಲವನ್ನ ಕಳೆದ ಪರ್ವತ ಪಾದದ ಜನ ಬಂದು ಶರಣ ಬಸವಗ ಅಲ್ಲಿರುವಂತ ಭಕ್ತ ಸಾಗರ ಕೂಡಿಕೊಂಡು, ಯಪ್ಪ, ಭೀಕರವಾಗಿರುವಂತ ಬರಗಾಲ ಪರ್ವತ ಪಾದದೊಳಗ ತಾಂಡವಾಡುತ್ತಿರುವಂತ ಸಮಯದೊಳಗ ನಮ್ಮ ನಾಡಿಗೆ ನಮ್ಮ ಊರಿಗೆ ಬಂದ ಬರಗಾಲವನ್ನ ಕಳೆದಿ ಅಂದ್ರ ಶರಣ ನೀನು ಬರಗಾಲ ಬಂಟ ತಿಳ್ಕೊಂಡು ಶರಣ ಬಸವನಿಗೆ ಬಿರುದನ್ನು ಕೊಡುತ್ತಾರೆ. ಕಲಬುರಗಿ ಬರ್ತಾನೆ ದೊಡ್ಡಪ್ಪ ಗೌಡರ ಭಕ್ತಿಗೆ ಒಲಿದು, ದೊಡ್ಡಪ್ಪ ಗೌಡರ ಭಕ್ತಿಗೆ ಒಲಿದು ಕಲಬುರಗಿ ಪುರದೊಳಗ ಇರುತ್ತಿರುವಂತಹ ಸಂದರ್ಭದೊಳಗ ಶರಣ ಬಸವ ದಾಸೋಹವನ್ನ ಮಾಡುತ್ತಿರಬೇಕಾದರ ಶರಣ ಬಸವನಿಗೆ ಜಗದೊಡೆಯನಾಗಿರುವಂತ ಪರಮಾತ್ಮ ಕನಸಿನೊಳಗ ಬಂದು ಒಂದು ಮಾತು ಹೇಳುತ್ತಾನೆ, ಶರಣ, ಸೂರ್ಯ ಚಂದ್ರ ಇರುವರೆಗೂ ನಿನ್ನ ದಾಸೋಹ ನಡಿಬೇಕಾಗಿತ್ತು ಅಂದ್ರ ದಾಸೋಹದ ಮನೆ ಮುಂದ ನಾಮ ಫಲಕವನ್ನು ಬರಸ ಹಾಕು. ಸಾವಿರದ ಒಂದು ಕೊಟ್ಟವರಿಗೆ ಗಂಡು ಸಂತಾನ, ಐದು ನೂರ ಒಂದು ಕೊಟ್ಟವರಿಗೆ ಹೆಣ್ಣು ಸಂತಾನ. ಶಿವನಾನತಿಯಂತೆ ಶರಣ ಬಸವ ಕಲಬುರಗಿಯ ಪುರದೊಳಗ ದೊಡ್ಡಪ್ಪ ಗೌಡರ ಮನೆಯೊಳಗ ದಾಸೋಹದ ಮನೆಯೊಳಗ ಇರುತ್ತಿರಬೇಕಾದರ ನಾಮ ಫಲಕವನ್ನ ಬರೆಸಿ ಹಾಕಿದ. ಸಾವಿರದ ಒಂದು ಕೊಟ್ಟವರಿಗೆ ಗಂಡು ಸಂತಾನ, ಐದು ನೂರ ಒಂದು ಕೊಟ್ಟವರಿಗೆ ಹೆಣ್ಣು ಸಂತಾನ. ನಾಮ ಫಲಕವನ್ನು ಬರೆಸಿದಾಗ ಆ ಊರೊಳಗಿರುವಂತ ಅಗರ್ಭ ಶ್ರೀಮಂತ ವ್ಯಾಪಾರಸ್ಥ ಚನ್ನಬಸಪ್ಪ ಅನ್ನುವಂತ ನೋಡಿದ ಶರಣ ಬಸವ ದಾಸೋಹದ ಮನೆ ಮುಂದ ಬರೆಸಿರ್ತಕ್ಕಂಥ ಹೆಸರ ಉಳೋಡಿ ಬಂದ ಶರಣನ ಪಾದವನ್ನ ಹಿಡಿದ. ಶರಣ, ಸಾವಿರ ಅಲ್ಲ ಎರಡು ಸಾವಿರ ರೂಪಾಯಿ ಕೊಡ್ತೀನಿ, ನನಗೆ ಈಗೊಂದು ಮಗು ಬೇಕಂತ ತಿಳ್ಕೊಂಡು ಹಠ ಮಾಡಿ ಭಕ್ತಿಯಿಂದ ಶರಣಬಸವನ ಪಾದವನ್ನು ಹಿಡಿದು ಕೇಳಬೇಕಾದ್ರ ಶರಣಬಸವ ಅಂತಾನೆ, ಜನಪ ಶಿವನಾನದಿಯಾಗ್ಯಾದ ಸಾವಿರದ ಒಂದು ಮುಡುಪು ಕಟ್ಟಲು ವರ್ಷ ತುಂಬುವುದರೊಳಗಾಗಿ ನಿನಗ ಆಶೀರ್ವಾದ ಮಾಡ್ತೀವಿ, ನಿನಗ ಗಂಡು ಸಂತಾನ ಆಗ್ತದಂದಾಗ ಅಗರ್ಭ ಶ್ರೀಮಂತ ಚನ್ನಬಸಪ್ಪ ಅಂತಾನೆ, ಶರಣ ನನಗ ವರ್ಷಾನುಗಟ್ಟಲೆ ಕಾಯಕ್ಕಾಗಲ್ಲ, ಸಾವಿರಲ್ಲ ಎರಡು ಸಾವಿರ ರೂಪಾಯಿ ದಾಸೋಹ ಕೊಡ್ತೀನಿ, ಮಗ ಬೇಕು ಅಂತ ತಿಳ್ಕೊಂಡು ಭಕ್ತಿಯಿಂದ ತ್ರಿಕರಣ ಪೂರ್ವಕವಾಗಿ ಆಪ್ತ ಅಂಗ ಸದ್ಭಾವನೆ ಮೂಲಕವಾಗಿ ಅಂತರಂಗದ ಆಳದಿಂದ ಶರಣನ ಪಾದವನ್ನು ಹಿಡಿದು ಕೇಳಬೇಕಾದ್ರ ಶರಣ ಬಸವ ಬ್ರಹ್ಮನ ಪುರವಾಸವಾಗಿರುವಂತ ದೊಡ್ಡಪ್ಪ ಗೌಡನ ಮಗ ತೊಟ್ಟಿಲದೊಳಗೆ ಆಡ್ತಿತ್ತು. ದೊಡ್ಡಪ್ಪ ಗೌಡನ ಮಡದಿ ಮಾತಾ ನೀಲಮ್ಮ ತಾಯಿ ದಾಸೋಹದ ಮನೆಯೊಳಗ ಸೇವಾ ಮಾಡ್ತಿದ್ದಳು. ನೀಲಮ್ಮ ತಾಯಿಗೆ ಕೇಳಿಲ್ಲ, ದೊಡ್ಡಪ್ಪ ಗೌಡ ಕೇಳಿಲ್ಲ. ತೊಟ್ಟಲೊಳಗಿರುವಂತ ಮಗುವನ್ನ ಯಾವಾಗ ಧನಿಕನಾಗಿರುವಂತ ವ್ಯಾಪಾರಸ್ಥನಾಗಿರುವಂತ ಚನ್ನಬಸಪ್ಪನ ಉಡಿಯೊಳಗ ಶರಣ ಬಸವ ದೊಡ್ಡಪ್ಪ ಗೌಡನ ಮಗನನ್ನ ಹಾಕಿದ. ಒಂಬತ್ತು ತಿಂಗಳ ಪರ್ಯಂತರವಾಗಿ ಸಾಕಿ ಸಲಹಿ ಜನ್ಮ ಕೊಟ್ಟಿರ್ತಕ್ಕಂಥ ನೀಲಮ್ಮ ತಾಯಿ ತುಟಿ ಬಿಚ್ಚಿ ಮಾತನಾಡಲಿಲ್ಲ. ಯಾವಾಗ ದೊಡ್ಡಪ್ಪ ಗೌಡನ ಮಗನನ್ನ ಧನಿಕನಾಗಿರುವಂತ ಚನ್ನಬಸಪ್ಪನ ಆ ಉಡಿ ಒಳಗ ಶರಣಬಸವ ಹಾಕದ, ತೆಗೆದುಕೊಂಡು ಹೋದ. ನೀಲಮ್ಮ ತಾಯಿಗೆ ಬಂದು ಅಂತಾನ ಶರಣಬಸವ, ಯವ್ವಾ ಹಡೆದವಳು ನೀನು, ನಿನಗೊಂದು ಮಾತು ಕೇಳಾದೆ ನಿನ್ನ ಮಗನನ್ನ ಇನ್ನೊಬ್ಬರ ಉಡಿ ಒಳಗ ಹಾಕೇನೆ, ನೋವಾಯ್ತೇನೋ ಮನುಷ್ಯಗೆ ಅಂದಾಗ, ಇಲ್ಲ ನನ್ನಪ್ಪ ಅಂದಳು ನೀಲಮ್ಮ ತಾಯಿ. ಅವಾಗ ಶರಣ ಬಸವ ಅಂತಾನೆ, ಯವ್ವಾ ನಾನು ಕಲ್ಯಾಣಕ್ಕೆ ಹೋಗ್ಬೇಕಾಗಿತ್ತು, ನಿನ್ನ ಹೊಟ್ಟೆಯಾಗಿರುವಂತ ಮಗುವನ್ನ ಇನ್ನೊಬ್ಬರ ಉಡಿ ಒಳಗೆ ಹಾಕಿ ನಂದ ಬಳಿಕ ತಾಯಿ ಚಿಂತೆ ಮಾಡಬೇಡ, ನಾ ಮಗ ಆಗ್ತೀನಿ, ನೀ ತಾಯಿ ಆಗಿರು, ಇನ್ನು ಮುಂದೆ ಶರಣ ಬಸವ ಇದೇ ಕಲಬುರಗಿ ಪುರದೊಳಗ ಶಾಶ್ವತವಾಗಿರ್ತಾನಂತ ತಿಳ್ಕೊಂಡು ಹೇಳಿದಾಗ ನೀಲಮ್ಮ ತಾಯಿಗೆ ಅನಂತ ಆಗ್ಯಾದ. ಶರಣ ಬಸವ ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟ, ಸಾವಿರ ಗುಳ್ಳಿಗೆ ಸಂತಾನ ಕೊಟ್ಟ, ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ಅನ್ನುವಂತ ರೀತಿ ಒಳಗ ಜಾತಿ ಭೇದವನ್ನು ಹೊಡಿದೋಡಿಸಿದವ ಶರಣ ಬಸವ. ಬಂದೇನವಾದ ಗೋರಿಗೆ ಗಂಧ ಲೇಪನವನ್ನ ಮಾಡಬೇಕಾದ್ರ ಹೊರಗಿಬ್ಬರು ಕಾಯ್ಕೋತ ನಿಂತಾರ, ಒಳಚಿಲಕ ಹಾಕೋರ. ಆದ್ರೂ ಸಹಿತ ಶರಣ ಬಸವ ಒಳಗ ದರ್ಗಾದೊಳಗ ಹೋಗಿ, ಅಪ್ಪ ಮುನಿ ಒಳಗ ಗಂಧ ಲೇಪನ ಮಾಡೋದು ಉಳಿದಾಗ ಅದನ್ನ ಹಚ್ಚರಿ ಅಂತಂದಾಗ ಇಸ್ಲಾಂ ಧರ್ಮದ ಬಂಧುಗಳಿಗೆ ಆಶ್ಚರ್ಯ ಆಗ್ತದ. ಗೋರಿಗೆ ಗಂಧ ಲೇಪನವನ್ನ ಮಾಡುತ್ತಿರುವ ಡೈರೆಕ್ಟ್ ಕೊಡ್ತೇನೆ ನಾವು ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಗೋರಿಗೆ ಗಂಧ ಲೇಪನವನ್ನ ಮಾಡುತ್ತಿರುವಂತಹ ಸಮಯದೊಳಗ ಹೊರಗ ಇಬ್ಬರು ಕೈಕೊತ ನಿಂತಾರ, ಒಳಚಿಲಕ ಹಾಕೇವಿ. ಆದ್ರೂ ಸಹಿತ ಒಳಗ ಬಂದು ಆ ಶಿಖರದೊಳಗ ಮೂಲಿ ಒಳಗ ನೀ ಗಂಧ ಲೇಪನ ಮಾಡುವಂತೆ ಅಂದ್ರ ಶರಣ ನೀ ಸಾಮಾನ್ಯದವರಲ್ಲ, ಅಲ್ಲನ ಸ್ವರೂಪನಾಗಿ ಮಹಾತ್ಮನ ಸ್ವರೂಪನಾಗಿ ನೀ ಬಂದು ಒಳಗ ಈ ರೀತಿಯಾಗಿ ದರ್ಶನ ಕೊಟ್ಟು ಹೇಳ್ತೀನಿ ಅಂದ್ರ ಅಲ್ಲನ ಇನ್ನೊಂದು ರೂಪ ಅದು ಕಲಬುರಗಿಯ ಶರಣ ಬಸವೇಶ್ವರ ಅಂತ ತಿಳ್ಕೊಂಡು ಇಸ್ಲಾಂ ಧರ್ಮದವರು
ಚೇ ಮಾಡು, ಡೈರೆಕ್ಟ್ ಕೊಡು, ಒಂದೇ ಕೊಡು ನಂದು. ಇನ್ನು ಒಬ್ಬಂದೇ ಅದ ಆಟ ಈಗ.
ಯಾವಾಗ ಇಸ್ಲಾಂ ಧರ್ಮದ ಬಂಧುಗಳಿಗೆ ಶರಣಬಸವ ದರ್ಶನವನ್ನು ಕೊಟ್ಟ, ಶರಣಬಸವ ಅಂದು ಮಾಡಿದ ಪವಾಡ, ಶರಣಬಸವೇಶ್ವರರು ಲಿಂಗೈಕ್ಯರಾಗಿ ಎರಡು ನೂರ ಎರಡು ವರ್ಷ ಆಯಿತು. ಅಂದು ಮಾಡಿದ ಪವಾಡ ಇವತ್ತಿಗೂ ಜೀವಂತವಾಗಿ ಅದ ಅನ್ನಕ್ಕ ಮುಸಲ್ಮಾನ ಬಾಂಧವರಿಗೆ ಶರಣಬಸವ ಒಂದು ಮಾತು ಹೇಳುತ್ತಾನ, ಅಬ್ಬಾ ಬಂದೇ ನವಾಜರ ದರ್ಶನಕ್ಕ ಬಹಳ ಜನ ಭಕ್ತರು ಬರ್ತಾರ, ನೀವು ಯಾರು ಗೋರಿಗೆ ಗಂಧ ಲೇಪನವನ್ನ ಮಾಡಿ ಅನೇಕ ಲೀಲೆಗಳನ್ನ, ಪವಾಡಗಳನ್ನ, ಮಹಿಮೆಗಳನ್ನ ಮಾಡಿದ ಶರಣ ಎಷ್ಟು ವರ್ಷ ಬದುಕ್ಯಾನ ಅಂದ್ರ ಎಪ್ಪತ್ತಾರು ವರ್ಷಗಳ ಕಾಲ ಬದುಕಿರುವಂತ ಶರಣ ಬಸವ. ಕೊನೆಯದಾಗಿ ಜಂಗಮನ ರೂಪದೊಳಗ ಜಗದೀಶ್ವರ ಶರಣ ವಾಸ ಮಾಡಿದ ಬ್ರಹ್ಮನ ಪುರವಾಸ ಕಲಬುರಗಿಗೆ ಬಂದ. ಆ ಜಂಗಮ ವರ್ಯ ಅಂದ, ಶರಣ ವಿಪರೀತವಾಗಿರುವಂತ ದಮ್ಮ ಕೆಮ್ಮ ನಮ್ಮ ಬದುಕಿನೊಳಗ ಕಾಡಕತ್ತಾದ ಶರಣ, ರೋಗಿಗಳ ರೋಗ ಕಳೆದೀರಿ, ಮಕ್ಕಳಿಲ್ಲದವರಿಗೆ ಮಕ್ಕಳ ಸಂತಾನ ಕೊಟ್ಟಿರಿ, ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟಿರಿ, ಸತ್ತವರಿಗೆ ಮರುಜೀವವನ್ನು ಮಾಡಿರಿ, ನನಗ ಬಂದಿರುವಂತ ದಮ್ಮ ಕೆಮ್ಮ ನೀ ಸ್ವೀಕಾರ ಮಾಡಂದಾಗ ಆಗಲಿ ಎಂದ ಶರಣ ಬಸವ. ಒಂದು ಕ್ಷಣ ವಿಚಾರ ಮಾಡ್ದ, ಬೇಕಂತ ಬಂದು ವರವನ್ನ ಕೇಳ್ಯಾರ, ಆಶೀರ್ವಾದ ಮಾಡಂದಾರ. ನನ್ನ ದಮ್ಮ ಕೆಮ್ಮ ನೀ ಸ್ವೀಕಾರ ಮಾಡು ಅಂತ ನಂದ್ರ ಜಂಗಮನ ರೂಪದೊಳಗೆ ಇರುವಂತ ಈತ ಜಗದೀಶ್ವರ ಅಂತ ತಿಳ್ಕೊಂಡು ಆ ಜಂಗಮ ವರ್ಯನಿಗಿರುವಂತ ದಮ್ಮ ಕೆಮ್ಮ ಶರಣಬಸವ ಸ್ವೀಕಾರ ಮಾಡಿದ ಬಳಿಕ ಕೆಲವೇ ದಿನದೊಳಗ ಶರಣಬಸವೇಶ್ವರರ ಆರೋಗ್ಯದೊಳಗೆ ಏರುಪೇರಾಗ್ತದ. ಯಾವಾಗ ಶರಣಬಸವೇಶ್ವರರು ಆರೋಗ್ಯದೊಳಗೆ ಏರುಪೇರಾದಾಗ ದೊಡ್ಡಪ್ಪ ಗೌಡನನ್ನ ಕರೀತಾನೆ ಶರಣಬಸವ, ದೊಡ್ಡಪ್ಪ ಶಿವನಾನತಿಯಾಗಿ ಅದು, ಶಿವನಪ್ಪಣಿಯಾಗಿ ಅದು, ನಾ ಭೂಮಿಗೆ ಬಂದ ಕಾರ್ಯ ಮುಗಿಯಿತು, ಇನ್ನು ಮುಂದ ನಿತ್ಯ ನಿರಂತರ ದಾಸೋಹವನ್ನ ನೀ ಮಾಡ್ಕೊಂತ ಹೋಗಬೇಕು. ಶಿವನಪ್ಪಣಿಯಾಗಿ ಅದ ಇಂಥ ದಿವಸ ಇಂಥ ಸಮಯಕ್ಕ ಶಿವನೊಳಗ ನಾನು ಬೆರಿತೀನಿ ಅಂತ ಯಾವಾಗ ಶರಣಬಸವ ಅಂದ, ದೊಡ್ಡಪ್ಪ ಗೌಡ ನೀಲಮ್ಮ ತಾಯಿ ಗಳಗಳನೆ ಗಳಗಳನೆ ಕಣ್ಣೀರು ಸುರಿಸ್ತಾರೆ. ಶರಣ, ಇನ್ನಿಷ್ಟು ದಿನಗಳ ಕಾಲ ನಮ್ಮ ಮಧ್ಯದೊಳಗಿದ್ದು ಎಲ್ಲ ಸರ್ವ ಜನಾಂಗದವರನ್ನ ನೀನು ಆಶೀರ್ವಾದವನ್ನ ಮಾಡಬೇಕಂದಾಗ ಶರಣಬಸವ, ದೊಡ್ಡಪ್ಪ ಗೌಡ, ನೀಲಮ್ಮ ತಾಯಿ ಕಲಬುರಗಿಯ ಭಕ್ತ ಬಳಗಕ್ಕೆ ಹೇಳ್ತಾನೆ, ಯಪ್ಪ ಎಷ್ಟು ದಿವಸ ಬದುಕಿದ್ರೆ ಏನದಾವು, ಒಂದ್ ದಿವಸ ಸಾವು ಯಾರಿಗೂ ಬಿಡಂಗಿಲ್ಲ. ಕಟ್ಟಿದ ಬೀಳ್ತದ, ಹುಟ್ಟಿದು ಸಾಯ್ತದ. ಬಾಡದ ಹೂವಿಲ್ಲ ಬಾಡದ ಮುನ್ನವೇ ಮುಡಿಯಬೇಕು, ಕೊಳೆಯದ ಹಣ್ಣಿಲ್ಲ ಕೊಳೆಯದ ಮುನ್ನವೇ ತಿನ್ನಬೇಕು, ಹಳಸದ ಅಡುಗೆ ಇಲ್ಲ ಹಳಸದ ಮುನ್ನವೇ ಉಣ್ಣಬೇಕು, ಸಾಯದ ಮನುಷ್ಯರಿಲ್ಲ ಸಾಯದ ಮುನ್ನವೇ ಸದ್ಗತಿ ಹೊಂದಬೇಕೆಂದ ಕುಮಾರ ಕಕ್ಕಯ್ಯ ಅನ್ನುವಂತ ರೀತಿ ಒಳಗ ಶರಣಬಸವ ಎಲ್ಲರಿಗೆ ಹೇಳಿ ಇಂಥ ದಿವಸ ಲಿಂಗೈಕ್ಯನಾಗ್ತೀನಿ ಅಂದಿರುವಂತ ಸಂದರ್ಭದೊಳಗ ಅವಾಗ ಎಲ್ಲ ಜನ ಕರುನಾಡು ಹೊರನಾಡಿನ ಜನ ಕಣ್ಣೀರವನ್ನು ಸುರಿಸಬೇಕಾದ್ರ ಶರಣ ಬಸವೇಶ್ವರರು ದಾಸೋಹದ ಮನೆ ಒಳಗ ಸ್ನಾನವನ್ನ ಮಾಡಿ ಪೂಜೆ ಮಾಡ್ಕೊಳ್ಬೇಕಂತ ಎಡಗೈ ಒಳಗ ಲಿಂಗವನ್ನ ಹಿಡಿದು ಶರಣ ಬಸವೇಶ್ವರರು ಎಡಗೈ ಒಳಗ ಲಿಂಗವನ್ನ ಹಿಡಿದು ಲಿಂಗಾರ್ಚನೆಯನ್ನ ಮಾಡುತ್ತಾ ಲಿಂಗ ಮಧ್ಯೆ ಜಗತ್ ಸರ್ವಮನ್ನುತ್ತ ಶರಣ ಬಸವೇಶ್ವರರು ಹ್ಯಾಗ ಬದುಕಿದ್ರು ಎಪ್ಪತ್ತಾರು ವರ್ಷಗಳ ಕಾಲ ಅಂದ್ರ ತನಗಾಗಿ ಬದುಕಲಿಲ್ಲ, ತನ್ನವರಿಗಾಗಿ ಬದುಕಲಿಲ್ಲ, ಮಡದಿ ಮಕ್ಕಳಿಗಾಗಿ ಬದುಕಲಿಲ್ಲ. ಶರಣ ಬಸವ ಧರೆಗಿಳಿದು ಬಂದಿದ್ದೇ ಈ ಜಗತ್ತಿನೊಳಗ ದಾಸೋಹ ಮಾಡುವುದಕ್ಕೋಸ್ಕರವಾಗಿ ಅನ್ನುವಂಥದನ್ನ ನಾವು ಯಾವತ್ತೂ ಮರಿಬಾರದು. ಅಂತ ಶರಣ ಬಸವ ಪಾಲ್ಗುಣ ಮಾಸ ಕೃಷ್ಣ ಪಕ್ಷ ಪಂಚಮಿಯ ದಿನದಂದು ಸೋಮವಾರ ಸೋಮಶಂಕರನಲ್ಲಿ ಶರಣ ಬಸವೇಶ್ವರರು ಲಿಂಗದೊಳಗ ಬೆರೀತಾ ಇದ್ದಾರೆ. ಸಾಂಬಜೈ ನಮ ಪಾರ್ವತೇಶ್ವರ ಮಹಾದೇವ. ಯಾವಾಗ ಸೋಮವಾರ ಸೋಮಶಂಕರನಲ್ಲಿ ಶರಣ ಬಸವ ಲಿಂಗದೊಳಗ ಬೆರೆತ ಕರುನಾಡಿನ ಜನ, ಕಲಬುರಗಿಯ ಜನ, ದಾಸೋಹ ಮೂರ್ತಿಯಾಗಿರುವಂತ ಶರಣ ನಮ್ಮನ್ನೆಲ್ಲ ಬಿಟ್ಟು ಅಗಲಿ ಹೋದೆಯಾ ನನ್ನಪ್ಪ ಅಂತ ತಿಳ್ಕೊಂಡು ಎಲ್ಲ ಜನ ಗಳಗಳನೆ ಕಣ್ಣೀರವನ್ನು ಸುರಿಸ್ತಾರೆ. ನೀಲಮ್ಮ ತಾಯಿ ದೊಡ್ಡಪ್ಪ ಗೌಡ ಧೋಧೋ ಎಂದು ಕಣ್ಣೀರವನ್ನು ಸುರಿಸ್ತಾರೆ. ದೇವರನ್ನ ಕಳೆದುಕೊಂಡ ಆ ಎಲ್ಲ ಭಕ್ತ ಬಳಗ ಮುಂದೆ ಶರಣ ಬಸವೇಶ್ವರರ ಪಾರ್ಥಿವ ಶರೀರವನ್ನ ಆ ಮೆರವಣಿಗೆಯನ್ನ ಮಾಡಿ ದೇಶಮುಖರು ಕೊಟ್ಟ ಜಾಗದೊಳಗ ಶರಣ ಬಸವೇಶ್ವರರ ಗದ್ದಿಗೆಯನ್ನ ಕಟ್ಟಿಸ್ತಾರೆ ಅನ್ನುವುದರೊಂದಿಗೆ ಪುರಾಣ ಮುಕ್ತಾಯ ಆಯಿತು. ಶರಣ ಬಸವೇಶ್ವರರು ಲಿಂಗದೊಳಗ ಬೆರೆತರೂ ಸಹಿತ ಜೀವಂತವಾಗಿ ಅದಾರನ್ನಕ್ಕ ಮುಂದ ಹುಮನಾಬಾದ ಸಂತಿ ಒಳಗ ಶರಣ ಬಸವೇಶ್ವರರು ಲಿಂಗೈಕ್ಯರಾಗಿ ಎಂಟು ದಿನಕ್ಕ ಹುಮನಾಬಾದ ಸಂತಿ ಒಳಗ ಭಕ್ತಗ ದರ್ಶನ ಕೊಟ್ಟಿದ್ರು ಅನ್ನುವಂಥದನ್ನ ಕವಿಗಳಾಗಿರತಕ್ಕಂಥವ್ರು ಪುರಾಣದೊಳಗ ಬರ್ಕೊಂಡು ಬರ್ತಾರೆ. ಅಷ್ಟೇ ಅಲ್ಲ, ಮೊನ್ನೆ ಮುಗೀತು ಶರಣ ಬಸವೇಶ್ವರ ಜಾತ್ರೆ, ಕಾಯಿನ ಕರ್ಪೂರ ಹಚ್ಚಿ ಬೆಳಗು. ಮೊನ್ನೆ ಮುಗೀತು ಶರಣ ಬಸವೇಶ್ವರ ಜಾತ್ರೆ, ಎರಡು ನೂರ ಎರಡು ವರ್ಷ ಆಯ್ತು. ಅಂದು ಶರಣ ಬಸವೇಶ್ವರರು ಲಿಂಗ ಪೂಜಾ ಸಮಯದೊಳಗ ಲಿಂಗೈಕ್ಯರಾಗುವಂತ ಗಳಿಗೆ ಒಳಗ ಅವರು ಹಚ್ಚಿರ್ತಕ್ಕಂಥ ನಂದಾದೀಪ ಇವತ್ತಿಗೂ ಸಹಿತ ಜೀವಂತವಾಗಿ ಕಲಬುರಗಿಯ ದಾಸೋಹದ ಮನೆಯೊಳಗ ಅದ ಅನ್ನುವಂಥದನ್ನ ನಾವ್ ಯಾವತ್ತೂ ಮರಿಬಾರದು. ಅಂತ ದಾಸೋಹ ಮೂರ್ತಿ ಪುರಾಣ, ಬರಗಾಲ ಬಂಟನಾಗಿರುವಂತ ಶರಣ ಬಸವನ ಪುರಾಣ ಯಾರು ಹೇಳುತ್ತಾರೆ, ಯಾರು ಕೇಳುತ್ತಾರೆ, ಯಾವ ಊರೊಳಗ ನಡೀತದೆ, ಆ ಊರಿಗೆ ಶರಣನ ಆಶೀರ್ವಾದ ಮಳಿ ಬೆಳಿ ಸಂಪೂರ್ಣವಾಗಿ ಶರಣ ಕರುಣಿಸ್ತಾನೆ, ಕರುಣಿಸಲಿ ಅಂತ ಹೇಳಿ ಒದಗಿ ಬಂದ ಪುರಾಣದ ಸೇವೆಯನ್ನ ಗುರುಪಾದಕ ಸಮರ್ಪಣೆ ಮಾಡ್ತಾ ಇದ್ದೇನೆ. ಎಲ್ಲರೂ ಜಯಕಾರ ಮಾಡಿ. ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ್ ಕಿ, ಸಂಗಮೇಶ್ವರ ಮಹಾರಾಜ್ ಕಿ, ಗುರುಪುಟ್ಟ ರಾಜೇಶ್ವರ ಮಹಾರಾಜ್ ಕಿ, ರೇವಣ ಸಿದ್ಧ ಚರಂತೇಶ್ವರ ಮಹಾರಾಜ್ ಕಿ. ಸಾಂಬ ಜಯ ನಮಃ ಪಾರ್ವತೇಶ್ವರ ಮಹಾದೇವ.